ನಮಸ್ಕಾರ, Dharma Sampada ವಾಹಿನಿಗೆ ಸ್ವಾಗತ. ನವತೆಗಳು ಈ ರಾಕ್ಷಸನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ಸಹಾಯಕ್ಕಾಗಿ durgadeviಯನ್ನು ಸಂಪರ್ಕಿಸಿದರು. durgadeviಯು ಎಲ್ಲ ದೇವತೆಗಳ ಶಕ್ತಿಗಳನ್ನು ಒಗ್ಗೂಡಿಸಿ ಮತ್ತು ಸ್ತ್ರೀ ಶಕ್ತಿಯಿಂದ ಹೊರಹೊಮ್ಮಿದಳು. ಅದರ ನಂತರ ಅವಳು ಸಿಂಹಾಸನವನ್ನು ಏರಿ ಮಹಿಷಾಸುರನೊಂದಿಗೆ 9 ಹಗಲು ರಾತ್ರಿಗಳ ಕಾಲ ಭೀಕರ ಯುದ್ಧ ನಡೆಸಿ ಅಂತಿಮವಾಗಿ ರಾಕ್ಷಸನನ್ನು ಸೋಲಿಸಿದಳು. ಆದ್ದರಿಂದ ಜನರು ಪ್ರತಿ ವರ್ಷ ನವರಾತ್ರಿಯನ್ನು ಆಚರಿಸುತ್ತಾರೆ. ಇದು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಂಕೇತಿಸುತ್ತದೆ. ಈ ಕಾರಣದಿಂದಾಗಿ 9 ರಾತ್ರಿಗಳ ಉದ್ದಕ್ಕೂ durgadeviಯನ್ನು ಪೂಜಿಸಲಾಗುತ್ತದೆ. ಪ್ರತಿದಿನವೂ ಜೀವನದ ವಿವಿಧ ಭಾಗಗಳಲ್ಲಿ ದುರ್ಗೆಯ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ಅದೇ ರೀತಿಯಾಗಿ ಈ ನವರಾತ್ರಿಯಲ್ಲಿ 9 ರೀತಿಯ ಆಚರಣೆಗಳನ್ನು ಆಚರಿಸಲಾಗುತ್ತದೆ. ಮೊದಲನೆಯದಾಗಿ durgadeviಯ 9 ರೂಪಗಳನ್ನು ಪೂಜಿಸುವುದು. ಎರಡನೆಯದು ಘಟಸ್ಥಾಪನಾ. ಮೂರನೆಯದು ಅಖಂಡ ಜ್ಯೋತಿಯನ್ನು ಬೆಳಗಿಸುವುದು. ನಾಲ್ಕನೆಯ ಆಚರಣೆ ಗೋಧಿಯ ಬಿತ್ತನೆ. ಐದನೆಯ ಆಚರಣೆ durgadeviಗೆ ಅರ್ಪಣೆ. ಆರನೆಯದಾಗಿ ದುರ್ಗಾ ಸಪ್ತಶತಿ ಪಠಣ ಮಾಡುವುದು. ಏಳನೆಯದಾಗಿ 9 ದಿನಗಳವರೆಗೆ 9 ಬಣ್ಣಗಳ ಆಚರಣೆ. ಎಂಟನೆಯದಾಗಿ ಹಾಡುಗಾರಿಕೆ ಮತ್ತು ನೃತ್ಯ. ಒಂಬತ್ತನೆಯದು ಕನ್ಯಾಭೋಜನ. ಬನ್ನಿ ಇವುಗಳ ವಿವರಗಳನ್ನು ತಿಳಿಯೋಣ. durgadeviಯ 9 ರೂಪಗಳನ್ನು ಪೂಜಿಸುವುದು. ನವರಾತ್ರಿ ಸಮಯದಲ್ಲಿ ದೇವಿಯ ಈ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ಪ್ರತಿಯೊಂದು ರೂಪವು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ನವರಾತ್ರಿಯ ಪ್ರತಿದಿನವೂ ಒಂದೊಂದು ದೇವತೆಗೆ ಸಮರ್ಪಿತವಾಗಿದೆ. ಭಕ್ತರು ಅದಕ್ಕೆ ತಕ್ಕಂತೆ ಪೂಜಿಸುತ್ತಾರೆ. ದೇವಿಯ ಈ 9 ರೂಪಗಳು ಹೀಗಿವೆ: ದೇವಿ ಶೈಲಪುತ್ರಿ, ದೇವಿ ಬ್ರಹ್ಮಚಾರಿಣಿ, ದೇವಿ ಚಂದ್ರಘಂಟ, ದೇವಿ ಕುಷ್ಮಾಂಡ, ದೇವಿ ಸ್ಕಂದಮಾತಾ, ದೇವಿ ಕಾತ್ಯಾಯಿನಿ, ದೇವಿ ಕಾಲರಾತ್ರಿ, ದೇವಿ ಮಹಾಗೌರಿ ಮತ್ತು ದೇವಿ ಸಿದ್ಧಿದಾತ್ರಿ. ಎರಡನೆಯದಾಗಿ ನವರಾತ್ರಿ ಘಟಸ್ಥಾಪನೆ. ಈ ಧಾರ್ಮಿಕ ಹಬ್ಬದ ಸಮಯದಲ್ಲಿ ಒಬ್ಬರ ಪೂಜಾ ಕೋಣೆಯಲ್ಲಿ ಮಡಿಕೆಯ ಸ್ಥಾಪನೆಯನ್ನು ಮಾಡುತ್ತಾರೆ. ಈ ಮಡಿಕೆ ಬ್ರಹ್ಮಾಂಡವನ್ನು ಸಂಕೇತಿಸುತ್ತದೆ ಮತ್ತು 7 ಬಗೆಯ ಧಾನ್ಯಗಳ ಮಿಶ್ರಣದಿಂದ ತುಂಬಿರುತ್ತಾರೆ ಮತ್ತು ತೆಂಗಿನಕಾಯಿಯಿಂದ ಮುಚ್ಚಲಾಗುತ್ತದೆ. ಮೂರನೆಯದಾಗಿ ಅಖಂಡ ಜ್ಯೋತಿಯನ್ನು ಬೆಳಗಿಸುವುದು. ಹೆಸರೇ ಸೂಚಿಸುವಂತೆ ಅಖಂಡ ಎಂದರೆ ತಡೆರಹಿತ ಮತ್ತು ಜ್ಯೋತಿ ಎಂದರೆ ಬೆಳಕು. ಈ ಹಬ್ಬದಲ್ಲಿ 9 ದಿನಗಳ ಕಾಲ ನಿರಂತರವಾಗಿ ದೀಪವನ್ನು ಹಚ್ಚಿ ಅದು ಆರದಂತೆ ನೋಡಿಕೊಳ್ಳುತ್ತಾರೆ. ಎಲ್ಲ 9 ದಿನಗಳ ಕಾಲ ಅದನ್ನು ನಿರಂತರವಾಗಿ ಸುಡುವುದರಿಂದ ನಕಾರಾತ್ಮಕ ಶಕ್ತಿಗಳು ಕೊನೆಗೊಳ್ಳುತ್ತವೆ ಎಂದು ನಂಬುತ್ತಾರೆ ಮತ್ತು ಭಕ್ತರಿಗೆ ಅವರ ಪ್ರಜ್ಞೆಯ ಬಗ್ಗೆ ಅರಿವು ಮೂಡಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಅಖಂಡ ಜ್ಯೋತಿಯು ಆದಿಶಕ್ತಿ ಅಂದರೆ durgadevi ಯು ಪೂಜಿಸುವ ಮಾಧ್ಯಮವಾಗಿದೆ ಎಂದು ನಂಬಲಾಗುತ್ತದೆ. ನಾಲ್ಕನೆಯದಾಗಿ ಗೋಧಿ ಬಿತ್ತನೆ. ನವರಾತ್ರಿ ಹಬ್ಬದ ಸಮಯದಲ್ಲಿ ಮಣ್ಣಿನ ಮಡಿಕೆ ಅಥವಾ ತಾಮ್ರದ ಮಡಿಕೆಯಲ್ಲಿ ಗೋಧಿ ಬೀಜಗಳನ್ನು ಬಿತ್ತಲಾಗುತ್ತದೆ. ಗೋಧಿಯ ಚಿಗುರು ಬೆಳವಣಿಗೆ, ಸಮೃದ್ಧಿಯನ್ನು ಸೂಚಿಸುತ್ತದೆ. ಆದ್ದರಿಂದ ಇದನ್ನು ಪೂಜಿಸಲಾಗುತ್ತದೆ ಮತ್ತು ಎಲ್ಲ 9 ದಿನಗಳನ್ನು ನೋಡಿಕೊಳ್ಳಲಾಗುತ್ತದೆ. ಗೋಧಿಯ ಚಿಗುರುಗಳ ಉದ್ದವು ಕುಟುಂಬವು ಹೊಂದಿರುವ ಆದಾಯ ಮತ್ತು ಸಮೃದ್ಧಿಯ ಪ್ರಮಾಣವನ್ನು ನಿರ್ಧರಿಸುತ್ತದೆ ಎಂದು ನಂಬಲಾಗುತ್ತದೆ. ಐದನೆಯದಾಗಿ durgadevi ಗೆ ಅರ್ಪಣೆ. ನವರಾತ್ರಿಯ 9 ದಿನಗಳಲ್ಲಿ ದೇವಿಗೆ ವಿವಿಧ ರೀತಿಯ ನೈವೇದ್ಯಗಳನ್ನು ಕೃತಜ್ಞತೆಯ ಸಂಕೇತವಾಗಿ ಸಲ್ಲಿಸುತ್ತಾರೆ. ನೈವೇದ್ಯಗಳು ಹಣ್ಣು ಆಗಿರಬಹುದು, ಆಹಾರ, ಬಟ್ಟೆ, ಆಭರಣ ಇತ್ಯಾದಿಗಳ ರೂಪದಲ್ಲಿ ಸಮರ್ಪಿಸುತ್ತಾರೆ. ಆರನೆಯದಾಗಿ ದುರ್ಗಾ ಸಪ್ತಶತಿ ಪಠನ ಮಾಡುವುದು. ನವರಾತ್ರಿ ಸಮಯದಲ್ಲಿ durgadeviಯ ಸಪ್ತಶತಿ ಪಠನ ಮಾಡುವುದು ಮಂಗಳಕರ ಎಂದು ನಂಬಲಾಗುತ್ತದೆ. ಪ್ರತಿ ಅಧ್ಯಾಯವು ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿರುವುದರಿಂದ ಸಂಪೂರ್ಣವಾಗಿ ಅಲ್ಲದಿದ್ದರೆ ನಿರ್ದಿಷ್ಟ ಅಧ್ಯಾಯಗಳನ್ನು ಪಠಿಸಲು ಆಯ್ಕೆ ಮಾಡಬಹುದು. ಈ ಪಠಣದಿಂದ ಭಕ್ತರಿಗೆ ಶಾಂತಿ, ನೆಮ್ಮದಿ, ಸಂಪತ್ತು ಮತ್ತು ಜೀವನದಲ್ಲಿ ಸಮೃದ್ಧಿಯಾಗುತ್ತದೆ. ಏಳನೆಯ ಆಚರಣೆ 9 ದಿನಗಳವರೆಗೆ 9 ಬಣ್ಣಗಳು. ನವರಾತ್ರಿಯ ಎಲ್ಲ 9 ದಿನಗಳು ತಮ್ಮ ಹೆಸರಿನಲ್ಲಿ ಬಣ್ಣವನ್ನು ಹೊಂದಿರುತ್ತವೆ. ಈ ಎಲ್ಲ ಬಣ್ಣಗಳು ನಿರ್ದಿಷ್ಟ ಪ್ರಾಮುಖ್ಯತೆಯನ್ನು ಹೊಂದಿವೆ ಮತ್ತು ಭಕ್ತರು ಆ 9 ಬಣ್ಣಗಳನ್ನು ಅದಕ್ಕೆ ಅನುಗುಣವಾಗಿ ಅಥವಾ ದಿನದ ಪ್ರಕಾರ ಧರಿಸಲು ಬಯಸುತ್ತಾರೆ. ಆ 9 ಬಣ್ಣಗಳು ಹಸಿರು, ನೀಲಿ, ಕೆಂಪು, ಕಿತ್ತಳೆ, ಹಳದಿ, ನವಿಲುಗರಿ ನೀಲಿ, ನೇರಳೆ, ಗುಲಾಬಿ ಮತ್ತು ಚಿನ್ನದ ಬಣ್ಣಗಳ ಬಟ್ಟೆಗಳನ್ನು ಧರಿಸುತ್ತಾರೆ. ಎಂಟನೆಯ ಆಚರಣೆ ಹಾಡುಗಾರಿಕೆ ಮತ್ತು ನೃತ್ಯ. ನವರಾತ್ರಿಯ ಸಮಯದಲ್ಲಿ ಹಾಡುವುದು ಮತ್ತು ನೃತ್ಯ ಮಾಡುವುದು ಮನರಂಜನೆಯ ಭಾಗವಾಗಿದೆ. ಕೊನೆಯದಾಗಿ ಒಂಬತ್ತನೆಯ ಆಚರಣೆ ಕನ್ಯಾ ಭೋಜನ ಅಥವಾ ಬಾಲಮುತ್ತೈದರಿಗೆ ಭೋಜನ ಬಡಿಸುವುದು. 1ರಿಂದ 12 ವರ್ಷದ ವಯಸ್ಸಿನ ಬಾಲಕಿಯರನ್ನು ಚಿಕ್ಕ ದೇವತೆಗಳೆಂದು ಕರೆಯಲಾಗುತ್ತದೆ.
ಆದ್ದರಿಂದ 9ನೇ ದಿನದಂದು ಅವರನ್ನು ಮನೆಗಳಿಗೆ ಕರೆದು ಅವರನ್ನು ಪೂಜಿಸಲಾಗುತ್ತದೆ ಮತ್ತು ನಂತರ ಆಹಾರವನ್ನು ಬಡಿಸಲಾಗುತ್ತದೆ. ಇದಷ್ಟೇ ಅಲ್ಲದೆ ನಾವು ದೇವತೆಗಳಿಗೆ ಅರ್ಪಿಸಿದಂತೆ ಅವರಿಗೂ ಸಹ ಸಿಹಿ ತಿನಿಸುಗಳು, ಬಟ್ಟೆ ಮತ್ತು ಇತ್ಯಾದಿ ಉಡುಗೊರೆಗಳನ್ನು ನೀಡಲಾಗುತ್ತದೆ. ಈ ಎಲ್ಲ ಆಚರಣೆಗಳನ್ನು ಅನುಸರಿಸುವುದರಿಂದ ನಿಮ್ಮ ನವರಾತ್ರಿಯು ಪರಿಪೂರ್ಣ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. durgadevi ಯು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.